Bigg Boss season 11ರ ಸ್ಪರ್ಧಿಗಳು ಮೊದಲ ವಾರದ ಬಳಿಕ ಅಸಲಿ ಆಟ ಶುರು ಮಾಡಿದ್ದಾರೆ. ಸ್ವರ್ಗ ನರಕದ ನಿವಾಸಿಗಳಲ್ಲಿ ಬೆಂಕಿಯ ಕಿಡಿ ಹೊತ್ಕೊಂಡಿದೆ. ಎರಡೂ ಮನೆಯ ಸದಸ್ಯರು ತಮ್ಮ ಅಳಿವು ಉಳಿವಿಗಾಗಿ ತಮ್ಮದೇ ದಾಳ ಉರುಳಿಸ್ತಿದ್ದಾರೆ. ದೊಡ್ಡ ಮನೆ ಧಗ ಧಗ ಅಂತ ಉರಿತಿದೆ. ಬಿಗ್ ಬಾಸ್ ಮನೆಯಲ್ಲಿ ಯಾರೇ ಆದ್ರೂ ನಾಮಿನೇಟ್ ಅಂತ ಬಂದಾಗಲೇ ಎದುರಾಳಿಗಳು ಯಾರು ಅನ್ನೋದು ಗೊತ್ತಾಗುತ್ತೆ. ಇಷ್ಟು ದಿನ ಸರಿ ಇದ್ದವರೇ ತಪ್ಪು ಅನ್ನೋ ಮಾತು ಕೇಳಿ ಬರುತ್ತೆ. ಯಾರನ್ನ ಯಾರು ಬೇಕಾದ್ರೂ ಮನೆಯಿಂದ ಹೊರಗೆ ಹಾಕಲು ತಯಾರಾಗಿ ಬಿಡ್ತಾರೆ. ಮೊದಲ ವಾರದ ಬಳಿಕ ಸೀಸನ್ 11ರ ಮನೆಯಲ್ಲಿ ವಾಕ್ಸಮರ ಜೋರಾಗಿದೆ. ಪ್ರಮುಖವಾಗಿ ಒಟ್ಟಾಗಿಯೇ ಇದ್ದ ನರಕವಾಸಿಗಳಲ್ಲಿ ಒಡಕು ಮೂಡಿದೆ. ಚೈತ್ರ ಕುಂದಾಪುರ ಅವರು ತಮ್ಮನ್ನ ಡಿಫೆಂಡ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ರೆ, ಕಾಮಿಡಿ ನಟ ಧನರಾಜ್ ಅವರು ಉಗ್ರಂ ಮಂಜು ವಿರುದ್ಧ ತಿರುಗಿ ಬಿದ್ದು ಖಡಕ್ ಉತ್ತರ ಕೊಟ್ಟಿದ್ದಾರೆ. ಇದು ಬಿಗ್ ಬಾಸ್ ಅಸಲಿ ಆಟಕ್ಕೆ ಸಾಕ್ಷಿಯಾಗಿದೆ. ಇನ್ನು ಇಬ್ಬರಲ್ಲಿ ಯಾರು ಮನೆಯಲ್ಲಿ ಉಳಿಬೇಕು ಅನ್ನೋ ಟಾಸ್ಕ್ನಲ್ಲಿ ರಂಜಿತ್ ಅವರು ಗೌತಮಿ ಅವರಿಗೆ ಹೊಸ ಟ್ಯಾಗ್ ಲೈನ್ ಕೊಟ್ಟಿದ್ದಾರೆ. ಬಂದಾಗಿನಿಂದ ನಾನು ಗೌತಮಿ ಅವರನ್ನ ನೋಡಿಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ರೀತಿ ಬಂದ್ರು ಅಂತ ರಂಜಿತ್ ಹೇಳಿದ್ದಾರೆ. ಇದಕ್ಕೆ ಗೌತಮಿ ಅವರು ಕೆರಳಿದ್ದು, ಅಡ್ವರ್ಟೈಸ್ಮೆಂಟ್ ಟ್ಯಾಗ್ಲೈನ್ ಅನ್ನ ನಾನು ಸ್ವೀಕರಿಸುವುದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಉಳಿಬೇಕು ಅನ್ನೋ ಟಾಸ್ಕ್ನಲ್ಲಿ ಮೂವರ ಮಧ್ಯೆ ಫೈಟ್ ಜೋರಾಗಿದೆ. ಭವ್ಯ ಅವರು ಐಶ್ವರ್ಯ ಹೇಗೆ ಅಂದ್ರೆ ಕೀಲಿ ಕೈಗೊಂಬೆ, ಅದು ಕೀ ಕೊಟ್ರೆ ಮಾತ್ರ ಆಡುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಸುಮ್ಮನೆ ಇರ್ತಾರೆ ಅಂತ ಹೇಳಿದ್ದಾರೆ. ಭವ್ಯ ಅವರ ಈ ಮಾತಿಗೆ ಕೆರಳಿದ ಐಶ್ವರ್ಯ ಅವರು ಕೆಲವೊಂದು ಸಲ ನನಗೆ ಅನ್ಸುತ್ತೆ ತುಳಿದುಕೊಂಡು ಹೋಗ್ತಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇದಕ್ಕೆ ಭವ್ಯ ಅವರು ಎದುರಾಳಿ ಯಾರೇ ಇರಲಿ, ಹೌದು ಅವರನ್ನ ತುಳಿದೇ ಹೋಗ್ಬೇಕು ಎಂದಿದ್ದಾರೆ. ಈ ಮಾತಿನ ವಾಕ್ಸಮರದ ಮಧ್ಯೆ ಗೌತಮಿ ಅವರು ನೀವು ಸ್ವಲ್ಪ ಡಾಮಿನೇಟಿಂಗ್ ಅಂತ ಅನಿಸಿದ್ದು ನಿಜಾನೇ ಅಂತ ಭವ್ಯಗೆ ಹೇಳಿದ್ದಾರೆ. ಇದಕ್ಕೆ ನಾನು ವೆರಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ನನ್ನ ಪ್ರಕಾರ ಅಂತ ಭವ್ಯ ಹೇಳಿದ್ದು, ಇದನ್ನ ಮಾಡಬೇಡಿ ಅದನ್ನ ಮಾಡಬೇಡಿ ಅನ್ನೋ ಧ್ವನಿ ಡಾಮಿನೇಟಿಂಗ್ ಅಂತ ಗೌತಮಿ ಟಾಂಗ್ ಕೊಟ್ಟಿದ್ದಾರೆ. ಮತ್ತೆ ಉತ್ತರಿಸಿದ ಭವ್ಯ ಅವರು ಮಾತನಾಡೋ ರೀತಿ ಧ್ವನಿಯನ್ನ ಬೇರೆಯವರಿಗೋಸ್ಕರ ಬದಲಾಯಿಸಿಕೊಳ್ಳಲು ಆಗಲ್ಲ ಅಂತ ಗೌತಮಿಗೆ ಉತ್ತರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಟಾಸ್ಕ್ನಲ್ಲಿ ಸ್ಪರ್ಧಿಗಳ ಮಧ್ಯೆ ಕಿಡಿ ಹೊತ್ಕೊಂಡಿದೆ. ಕೊನೆಗೆ ಯಾರ್ಯಾರು ನಾಮಿನೇಟ್ ಆಗಿ ಮನೆಯಿಂದ ಹೊರಗೆ ಹೋಗುವ ಡೇಂಜರ್ ಝೋನ್ ತಲುಪ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Digital desk, Public Music.